ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಇವತ್ತು ನಾನು ಸೋಯಾ ಸುಕ್ಕವನ್ನು ಮಾಡ್ತಿದ್ದೀನಿ. ನೋಡಿ, ನಾನು ಮೊದಲಿಗೆ ಏನು ಮಾಡೀನಿ ಅಂತಂದ್ರೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚರ್ಗಿ ಅಷ್ಟು ಅಥವಾ ಒಂದು ಚರ್ಗಿ ಅಷ್ಟು ನೀರನ್ನು ಹಾಕೋತಿದ್ದೀನಿ. ಸ್ವಲ್ಪ ನೀರು ಬೆಚ್ಚ ಆದ ನಂತರ ಉಪ್ಪನ್ನು ಸೇರಿಸ್ಕೋತಿದ್ದೀನಿ. ಇಲ್ಲಿ ಒಂದು ಕಪ್ನಷ್ಟು ನಾನು ಏನು ಮಾಡೀನಿ ಅಂತಂದ್ರೆ ಸೋಯಾವನ್ನು ಹಾಕ್ಕೊಂಡು ಕುದಿಸ್ಕೋತೀನಿ. ನೋಡಿರಿ, ಒಂದು ಕಪ್ಪಷ್ಟು ನಾನು ಸೋಯಾ ತೊಗೊಂಡೆ ಅಂತಂದ್ರೆ ಅದು ಕುದ್ದ ನಂತರ ಏನಾಗುತ್ತಂದ್ರೆ ಉಬ್ಕೋತದ. ನೋಡಿರಿ, ಇವಾಗ ಸ್ವಲ್ಪ ಮುಟ್ಟಿ ನೋಡಬೇಕು, ಅತಿ ಕುದಿಸ್ಕೋಬಾರ್ದು. ಅತಿ ಕುದಿಸ್ಕೊಂಡ್ರೆ ನಾವು ಮಸಾಲೆ ಒಳಗೆ ಹಾಕೋ ಮುಂದಾಗ ಅದು ಒಡಿತದ. ಸ್ವಲ್ಪ ಮೀಡಿಯಮ್ದೊಳಗೆ ಏನು ಮಾಡ್ಬೇಕಂತಂದ್ರೆ ನಾವು ಕುದಿಸ್ಕೊಂಡು ಎತ್ತಿಟ್ಕೋಬೇಕು. ನೋಡಿರಿ, ನಾನು ಇವಾಗ ಚಾನಿಗೆ ತೊಗೊಂಡು ಏನು ಮಾಡ್ತೀನಿ ಅಂತಂದ್ರೆ ಸೋಯಾವನ್ನು ಎತ್ತಿಟ್ಕೋತೀನಿ. ನೋಡಿರಿ, ಈ ರೀತಿ ಮಾಡಬೇಕು.
ಇವಾಗ ಇದನ್ನು ಎತ್ತಿಟ್ಕೊಂಡಿದ್ದೀನಿ. ಈ ಸದ್ ನಾನು ಒಂದು ಈರುಳ್ಳಿಯನ್ನು ಈ ರೀತಿ ಉದ್ದಕ್ಕೆ ಎರ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊವನ್ನು ಸಮೇತ ಎತ್ತಿಟ್ಕೊಂಡಿದ್ದೀನಿ. ಆನಂತರ ಕೊತ್ತಂಬರಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಸ್ವಲ್ಪ ಒಣ ಕೊಬ್ಬರಿ, ನಂತರ ಇಲ್ಲಿ ಅರ್ಶಿನ ಪುಡಿ. ನಾನೇನು ಫಸ್ಟಿಗೆ ನಿಮಗೆ ತೋರಿಸಿದ್ನಲ್ಲ, ಒಂದು ಕಪ್ ಹಾಕಿ ಸೋಯಾಬೀನ್ಸ್ ಕುದಿಸ್ಕೋಬೇಕಂತ, ಈ ರೀತಿ ಸೋಯಾ ಇರಬೇಕು. ನಂತರ ಇಲ್ಲಿ ನಾನು ಮಸಾಲೆ ಖಾರ ತೊಗೊಂಡಿದ್ದೀನಿ. ಆನಂತರ ಅಡಿಗೆ ಎಣ್ಣೆ, ಆಮೇಲೆ ಸಾಜಿರಿಗೆ, 4 ಚಕ್ಕೆ, 2 ಬಿರಿಯಾನಿ ಎಲೆ, 1 ಮರಾಠಿ ಮೊಗ್ಗು, 3 ಲವಂಗವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸಣ್ಣ ಬಾಣಲೆ ಒಳಗೆ ಏನು ಮಾಡ್ತೀನಿ ಅಂತಂದ್ರೆ ಚೆನ್ನಾಗಿ ಹುರ್ಕೋತೀನಿ. ನಾ ಇಲ್ಲಿ ಎಣ್ಣೆಯನ್ನು ಬಳಸೋದಿಲ್ಲ, ಮಸಾಲೆ ಹೊತ್ತಬಾರ್ದು.
ಸ್ವಲ್ಪನೂ ಹೊತ್ತಲಾರ್ದಂಗೆ ಏನು ಮಾಡ್ಬೇಕಂತಂದ್ರೆ ಹುರ್ಕೊಂಡ್ರೆ ಸಾಕು. ಇವಾಗ ನಾನು ಏನು ಸೋಯಾವನ್ನು ಎತ್ತಿಟ್ಕೊಂಡಿದ್ನಲ್ಲ, ಅದ್ರೊಳಗೆ ಸ್ವಲ್ಪ ಏನಿರ್ತದೆ ಅಂತಂದ್ರೆ ನೀರು ಉಳ್ದಿರ್ತದೆ ಅಥವಾ ನೀರಿನ ಅಂಶ ಇರ್ತದೆ. ಅದನ್ನು ನಾವು ಏನು ಮಾಡ್ಬೇಕಂತಂದ್ರೆ ಸ್ವಲ್ಪ ಹಿಂಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರಿನ ಅಂಶ ಹೋಗಬೇಕಲ್ಲ, ಅದಕ್ಕಾಗಿ ನಾನು ಹಿಂಡ್ಕೊಂಡು ಇಟ್ಕೊಳತ್ತೀನಿ. ನಂತರ ನಾನಿಲ್ಲಿ ಮಿಕ್ಸಿ ಜಾರಿಗೆ ಏನು ಮಾಡತ್ತೀನಿ ಅಂತಂದ್ರೆ ಮಸಾಲೆ ಏನು ಹುರ್ಕೊಂಡಿದ್ನಲ್ಲ ಅವಿಷ್ಟು ಹಾಕ್ಕೊಂಡಿದ್ದೀನಿ. ಆ ನಂತರ ಇಲ್ಲಿ ನಾ ಏನು ಕೊಬ್ಬರಿ ಪೀಸ್ ತೊಗೊಂಡಿದ್ನಲ್ಲ, ಒಂದು ಸ್ವಲ್ಪ ತೊಗೊಂಡ್ರೆ ಸಾಕು, ಕೊಬ್ಬರಿ ಅತಿಯಾಗಿ ಬಳಸಬೇಡ್ರಿ. ನಂತರ ಮತ್ತೆ ಕೊತ್ತಂಬರಿಯನ್ನು ಹಾಕೋತಿದ್ದೀನಿ. ಇವಾಗ ಇದನ್ನು ಏನು ಮಾಡ್ತೀನಿ ಅಂತಂದ್ರೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋತಿದ್ದೀನಿ. ನೋಡಿರಿ, ಈ ರೀತಿ ರುಬ್ಕೋತಿದ್ದೀನಿ. ನೋಡಿರಿ, ನುಣ್ಣಗಾಗ್ಬೇಕಂದ್ರೆ ಸ್ವಲ್ಪ ಮತ್ತೆ ಏನು ಮಾಡ್ಬೇಕಂತಂದ್ರೆ ನೀರನ್ನು ಆ್ಯಡ್ ಮಾಡಬೇಕು. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಏನು ಮಾಡ್ತೀನಿ ಅಂತಂದ್ರೆ ನುಣ್ಣಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಸಾಫ್ಟಾಗಿ ಬರಬೇಕು, ತರಿ ತರಿಯಾಗಿ ಇರಬಾರ್ದು. ನಂತರ ಮತ್ತೆ ಏನು ಮಾಡ್ತೀನಿ ಅಂತಂದ್ರೆ ನಾನು ಟೊಮೊಟೊನ ಏನು ಎರ್ಚಿಟ್ಕೊಂಡಿದ್ನಲ್ಲ ಒಂದನ್ನು, ಅದನ್ನು ಸಮೇತ ನಾನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೋತೀನಿ. ಇವಾಗ ಟೊಮೊಟೊ ಪೇಸ್ಟ್ ಸಮೇತ ಏನಾಗೈತೆ ಅಂದ್ರೆ ರೆಡಿಯಾಗಿದೆ.
ಆ ನಂತರ ಈರುಳ್ಳಿಯನ್ನು ಏನು ಮಾಡತ್ತೀನಿ ಅಂತಂದ್ರೆ ಮತ್ತೆ ನಾನು ಮಿಕ್ಸಿಗೆ ಹಾಕೋತೀನಿ. ನೋಡಿರಿ, ಇಲ್ಲಿ ಈರುಳ್ಳಿಯನ್ನು ನಾನು ಮಿಕ್ಸಿಗೆ ಹಾಕೋತಿದ್ದೀನಲ್ಲ, ಇದು ಪೇಸ್ಟ ಆಗೋದಿಲ್ಲ, ತರಿ ತರಿ ಆಗಿರ್ತದೆ. ಅದಕ್ಕೆ ನಾವೇನು ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾವೇನು ಮಾಡ್ಬೋದು ಅಂತಂದ್ರೆ ಪೇಸ್ಟನ್ನು ಮಾಡ್ಕೋಬೋದು. ಈಗಿಲ್ಲ ನಾನು ನೀರಿನ ಅಂಶವನ್ನು ತಕ್ಕೊಂಡು ಒಂದು ಪ್ಲೇಟ್ ಒಳಗೆ ಏನು ಸೋಯಾ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಹಾಗೆ ಅರ್ಧ ಚಮಚದಷ್ಟು ನಾನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಹಾಗೆ ನಾನು ಏನು ಮಾಡೀನಿ ಅಂತಂದ್ರೆ ಮಸಾಲೆ ಖಾರವನ್ನು ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷದಷ್ಟು ಏನು ಮಾಡ್ತೀನಿ ಅಂತಂದ್ರೆ ಅದನ್ನು ಮಿಕ್ಸ್ ಮಾಡಿ ಇಟ್ಕೋತೀನಿ. ಒಂದೆರಡು ನಿಮಿಷ ಅಷ್ಟನ್ನು ಅದನ್ನು ಬಿಟ್ಬಿಡಿ. ಯಾಕಂತಂದ್ರೆ ಬೆಳ್ಳುಳ್ಳಿ ಶುಂಠಿ ಮತ್ತು ಮಸಾಲೆ ಖಾರ ಅರಿಶಿನ ಪುಡಿ ಅದಕ್ಕೆ ಹಾಕಬೇಕು. ಹಾಗಾಗಿ ಅದನ್ನು 2 ನಿಮಿಷ ಕಾಲದಷ್ಟು ಬಿಡಿ. ಆ ನಂತರ ಏನು ಮಾಡ್ಬೇಕಂತಂದ್ರೆ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಬಾಣಲೆಯನ್ನು ಇಟ್ಕೋಬೇಕು. ಈಗ ಸ್ವಲ್ಪ ಬಾಣಲೆಯನ್ನು ಕಾಯ್ದ ನಂತರ ಅಡುಗೆಗೆ ನಾವು ಬಳಸೋಷ್ಟು ಎಣ್ಣೆಯನ್ನು ಏನು ಮಾಡ್ಬೇಕಂತಂದ್ರೆ ಹಾಕಬೇಕು. ಅಂದ್ರೆ ನಾನು ಇಲ್ಲೊಂದು ಅರ್ಧ ಕಪ್ನಷ್ಟು, ಅಂದ್ರೆ ಕಪ್ಗಿಂತ ಒಂದು 10ರಿಂದ 12 ಚಮಚದಷ್ಟು ಏನು ಮಾಡೀನಿ ಅಂತಂದ್ರೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ನಾನು ಮತ್ತೆ ಎರಡು ಪಲಾವ್ ಎಲೆಯನ್ನು ಏನು ಮಾಡ್ತೀನಿ ಅಂತಂದ್ರೆ ಹಾಕೋತಿದ್ದೀನಿ. ಆನಂತರ ನಾನು ಇಲ್ಲೇನು ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಆ ಈರುಳ್ಳಿ ಪೇಸ್ಟನ್ನು ಏನು ಮಾಡ್ತೀನಿ ಅಂತಂದ್ರೆ ಎಣ್ಣೆ ಒಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಹೊತ್ತು ಏನು ಮಾಡಬೇಕು ಅಂತಂದ್ರೆ ಅದನ್ನು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡಿಕೊಡ್ರಿ. ಯಾಕಂದ್ರೆ ನಾನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಏನು ಮಾಡೀನಿ ಅಂತಂದ್ರೆ ರುಬ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಸಮೇತ ನೀರಿನ ಅಂಶ ಇರೋದ್ರಿಂದ ಆ ನೀರಿನ ಅಂಶ ಹೋಗುತ್ತ ನಾನು ಏನು ಮಾಡ್ಬೇಕಂತಂದ್ರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನಂತರ ಟೊಮೊಟೊ ಪೇಸ್ಟನ್ನು ಕೂಡ ನಾನು ಏನು ಮಾಡ್ತೀನಿ ಅಂತಂದ್ರೆ ಹಾಕೋತಿದ್ದೀನಿ. ಇವೆರಡೂ ಮಿಶ್ರಣನ ಚೆನ್ನಾಗಿ ಏನು ಮಾಡ್ಬೇಕಂತಂದ್ರೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಈಗ ನಾನು ಸ್ವಲ್ಪ ಸ್ವಲ್ಪಷ್ಟು ಅಂದ್ರೆ ಅರ್ಧ ಚಿಟಿಕೆಯಷ್ಟು ಕರಿಮೆಣಸಿನ ಪುಡಿ ಅಥವಾ ಪೆಪ್ಪರ್ ಪೌಡ್ರ್ ಅಂತ ಹೇಳ್ತೀವಿ. ಆ ನಂತರ ಸ್ವಲ್ಪ ಜೀರಿಗೆ ಪೌಡರ್, ನಂತರ ಗರಂ ಮಸಾಲ, ಹಾಗೆ ಧನಿಯಾ ಪೌಡರ್ ಎಲ್ಲವೂ ಏನು ಮಾಡ್ಬೇಕಂತಂದ್ರೆ ಚಿಟಿಕೆಯಷ್ಟು ಅಥವಾ ಅರ್ಧ ಸ್ಪೂನಷ್ಟು ಏನು ಮಾಡ್ಬೇಕಂತಂದ್ರೆ ಹಾಕೋಬೇಕು. ಇವಾಗಿದು ನಾನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಎಣ್ಣೆ ಒಳಗೆ ಅದನ್ನು ಸಮೇತ ಏನು ಮಾಡ್ತೀನಿ ಅಂತಂದ್ರೆ ಫ್ರೈ ಮಾಡ್ಕೋತೀನಿ. ನಂತರ ನಾನು ಏನು ಮಾಡ್ತೀನಿ ಅಂತಂದ್ರೆ ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಅಷ್ಟನ್ನು ಹಾಕಬೇಡ್ರಿ. ಒಂದು 4ರಿಂದ 5 ಚಮಚದಷ್ಟು ಏನು ಮಾಡಿರಿ ಅಂತಂದ್ರೆ, ಅಂದ್ರೆ ಸ್ಪೂನಿಂದ ಏನು ಮಾಡಿರಿ ಹಾಕ್ರಿ. ಅತಿ ಕೊಬ್ಬರಿ ಹಾಕೋದ್ರಿಂದ ಏನಾಗುತ್ತಂದ್ರೆ ಅದು ಸುಕ್ಕ ಅನಿಸೋದಿಲ್ಲ. ಹಾಗಾಗಿ ನಾನು 4-5 ಚಮಚದಷ್ಟು ಏನು ಮಾಡೀನಿ ಅಂತಂದ್ರೆ ಕೊಬ್ಬರಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಮೇಲ್ಗಡೆ ಏನು ಮಾಡ್ತೀನಿ ಅಂತಂದ್ರೆ ಅರ್ಧ ಚಮಚದಷ್ಟು ಏನು ಮಾಡೀನಿ ಅಂತಂದ್ರೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಅದನ್ನ ಆದ ನಂತರ ಸ್ವಲ್ಪ ಅಚ್ಚ ಖಾರದ ಪುಡಿ, ನಾನು ಅಲ್ಲಿ ಸೋಯಾಕ್ಕೂ ಅಚ್ಚ ಖಾರದ ಪುಡಿ ಅರ್ಧ ಚಮಚದಷ್ಟು ಹಾಕೀನಿ. ಈಗ ಇಲ್ಲಿ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಏನು ಮಾಡಿರಿ, 2 ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ ಅಥವಾ ಖಾರದ ಮಸಾಲೆ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ.
ಮತ್ತೆ ಏನು ಮಾಡೀನಿ ಅಂತಂದ್ರೆ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇವಾಗ ಆಲ್ರೆಡಿ ಇದು ಎಣ್ಣೆಯಲ್ಲಿ ಏನು ಮಾಡ್ಯಾವ ಅಂತಂದ್ರೆ ಎಲ್ಲವೂ ಚೆನ್ನಾಗಿ ಫ್ರೈ ಆಗ್ಯಾವು. ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೋತೀನಿ, ಯಾಕಂದ್ರೆ ಸೋಯಾ ನೀರಿನ ಅಂಶ ಎಲ್ಲ ಹೋಗಿರ್ತದಲ್ಲ, ಅದು ಸ್ವಲ್ಪ ಕುದೀಲಿ ಅನ್ನೋ ಸಂಬಂಧ ನಾನು ನೀರು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಿದ್ದೀನಿ. ನೋಡಿರಿ, ಈಗ ನಾ ಏನು 2 ನಿಮಿಷದಷ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಸೋಯಾವನ್ನು ಹಾಕ್ಕೊಂಡು ಈಗ ಗ್ರೇವಿ ಒಳಗೆ ಹಾಕ್ಕೊಂಡಿನಿ. ಇವಾಗ ಅದನ್ನ ಏನು ಮಾಡ್ತೀನಿ ಅಂತಂದ್ರೆ 1 ನಿಮಿಷ ಅಥವಾ 2 ನಿಮಿಷದಷ್ಟು ಲೋ ಫ್ಲೇಮ್ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ನೋಡಿರಿ ಯಾವ ರೀತಿ ಮಿಕ್ಸ್ ಆಗಿ ಮಾಡ್ತಿದ್ದೀನಿ ಅಂತಂದ್ರೆ ನೋಡಿರಿ, ಎಲ್ಲಿ ಸ್ವಲ್ಪನೂ ಅಲ್ಲಿ ಗ್ರೇವಿ ಉಳಿಲಿಲ್ಲ, ನಾವು ಸುಕ್ಕ ಮಾಡ್ದಂಗೆ ಆಗುತ್ತೆ. ನಾವು ಯಾರಾದರೂ ನಾನ್ ವೆಜ್ ತಿನ್ನಲಿಲ್ಲ ಅಂತಂದ್ರೆ ಈ ರೀತಿ ನಾನ್ ವೆಜ್ ಬಿಟ್ಟು ತಿನ್ಲಾರ್ದವರು ಈ ರೀತಿ ಮಾಡ್ಕೊಂಡು ತಿನ್ಬೋದು. ನೋಡಿರಿ, ಇವಾಗ ಸೋಯಾ ಸುಕ್ಕ ಏನಾಗಿದೆ ಅಂತಂದ್ರೆ ರೆಡಿಯಾಗಿದೆ. ಅತಿಯಾಗಿ ಬೇಯಿಸ್ಕೊಳ್ಳೋ ಅಷ್ಟು ಅವಶ್ಯಕತೆ ಇಲ್ಲ. 2 ನಿಮಿಷದಷ್ಟು ನಾವು ಗ್ರೇವಿ ಒಳಗೆ ಹಾಕ್ಕೊಂಡು ಸ್ವಲ್ಪ ಲೋ ಫ್ಲೇಮ್ ಒಳಗೆ ಮಾಡಿಕೊಂಡು ಸಾಕು. ಇವಾಗ ಸೋಯಾ ಸುಕ್ಕ ರೆಡಿಯಾಗಿದೆ. ನಾವು ಇದನ್ನು ಮೇನ್ ಚಪಾತಿ ಅಥವಾ ಅನ್ನದೊಂದಿಗೆ ತಿಂದ್ರೆ ಚೆನ್ನಾಗಿರ್ತದೆ. ರೊಟ್ಟಿ ಅಥವಾ ರೊಟ್ಟಿಯೊಂದಿಗೆ ಏನಾಗೋದಿಲ್ಲ, ಸರಿ ಅನ್ಸೋದಿಲ್ಲ. ಹಾಗಾಗಿ ಚಪಾತಿಯ ಜೊತೆ ಅಥವಾ ಅನ್ನದೊಂದಿಗೆ ತಿಂದರೆ ಚೆನ್ನಾಗಿರ್ತದೆ. ಇವಾಗ ಇದು ರೆಡಿಯಾಗಿದೆ. ಧನ್ಯವಾದಗಳು.